ಹಮ್ಮಿಕೊಂಡಿರುವ ಇವತ್ತಿನ ದಿನ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಮಾನ್ಯ ಶ್ರೀ ಅನಂತ ಸುಬ್ಬರಾವ್ ಅವರೇ, ವೇದಿಕೆ ಮೇಲಿರುವ ಮಾನ್ಯ ಶ್ರೀ ಜಯದೇವರಾಜ್ ಅರಸ್ ಅವರೇ, ವಿಜಯ ಭಾಸ್ಕರ್ ಅವರೇ, ಶ್ರೀ ವೆಂಕಟರಾಮ್ ಅವರೇ, ಶ್ರೀ ರೇವಪ್ಪ ಅವರೇ, ಶ್ರೀ ಮಂಜುನಾಥ್ ಅವರೇ, ಶ್ರೀ ಜಗದೀಶ್ ಅವರೇ, ಶ್ರೀ ದೇವರಾಜ್ ಅರಸ್ ಅವರೇ, ಶ್ರೀ ಸೋಮಣ್ಣ ಅವರೇ, ಶ್ರೀ ಪ್ರಕಾಶ್ ಅವರೇ, ಶ್ರೀ ಚಂದ್ರಕಾಂತ್ ಗಡ್ಡಿಗೆ ಅವರೇ, ಶ್ರೀ ಸಿದ್ದಪ್ಪ ಪಾಲ್ಕಿ ಅವರೇ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಸಂಘಟನೆಗಳ ಮಾನ್ಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಇಲ್ಲಿ ನೆರೆದಿರುವ KSRTCಯ ಎಲ್ಲ ನನ್ನ ನೌಕರ ಬಾಂಧವರಿಗೆ ನಮಸ್ಕಾರ. ತಾವು ಈಗಾಗಲೇ ಏನು ಬೆಳಿಗ್ಗೆಯಿಂದ ಇಲ್ಲಿ ಸೇರಿ ಸರ್ಕಾರ ಗಮನ ಸೆಳೆಯಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಇದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳವ್ರ ಗಮನಕ್ಕೂ ಮತ್ತು ಮಾನ್ಯ ಮಂತ್ರಿಗಳವ್ರ ಗಮನಕ್ಕೂ ಕೊಟ್ಟು ಮಾನ್ಯ ಸಚಿವರ ಅಪ್ಪಣೆ ಮೇರೆಗೆ ನಾನು ಇವಾಗ ತಮ್ಮ ಮುಂದೆ ಬಂದು ಇಲ್ಲಿ ನಿಂತಿದ್ದೇನೆ. ಈಗಾಗಲೇ ಅವರು ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆ ಬೆಂಗಳೂರು ನಗರ ವೀಕ್ಷಣೆಯಲ್ಲಿ ಇರುವುದರಿಂದ ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ನೌಕರರ ಬೇಡಿಕೆಗಳು ಏನೇನಿದೆ ಅದು ಕುರಿತು ಸಂಪೂರ್ಣವಾಗಿ ನಮಗೆ ಅರಿವಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೌಕರರ ಸಣ್ಣ ಪುಟ್ಟ ಕುಂದುಕೊರತೆಯಿಂದ ಹಿಡಿದು ವೇತನ ಪರಿಷ್ಕರಣೆಯಿಂದ ಅರಿಯರ್ಸ್ ತನಕ ನಮ್ಗಳಿಗೆ ಸಂಪೂರ್ಣವಾದ ನಾಲೆಜ್ ಇದ್ದೇ ಇರ್ತದೆ. ನೌಕರರ ಕೋರಿಕೆಗಳ ಕುರಿತು ನಮಗೆ ಸಂಪೂರ್ಣವಾದ ಮಾಹಿತಿ ಪರಿಪೂರ್ಣವಾಗಿದೆ. ಇದನ್ನು ಸರ್ಕಾರದ ಮಟ್ಟಕ್ಕೆ ತರಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿ ಸರ್ಕಾರ ಹಂತದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಚಿವರು, ನಮ್ಮ ಸಂಸ್ಥೆಯ ಅಧ್ಯಕ್ಷರು ಎಲ್ಲರ ಗಮನಕ್ಕೂ ಈಗಾಗಲೇ ನಾವು ತಂದಿದ್ದೇವೆ ಎಂಬುದನ್ನು ಈ ಸಂದರ್ಭ ತಮ್ಮ ಗಮನಕ್ಕೆ ಇರಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಕಳೆದ ಇದರಲ್ಲಿ ಏನೋ ತಾವು ನಿವೃತ್ತ ನೌಕರರಿಗೆ ಸಿಗಬೇಕಾದ ಸೌಲಭ್ಯಗಳು ಪೆಂಡಿಂಗ್ ಇದೆ ಅಂತ ಹೇಳಿದಿರಿ. ಅದು ಕುರಿತು ಆದೇಶ ಮಾಡಿದ್ವಿ. ಅವ್ರಿಗೆ ಹಣ ಕೊಟ್ಟಿರುವುದಿಲ್ಲ, ಆದರೆ ಅವ್ರಿಗೆ ಆದೇಶ ಮಾಡಿದ್ವಿ. ಅವ್ರಿಗೆ ಕೊಡಬೇಕಾದ 226 ಕೋಟಿ ಏನಿದೆ ಅದನ್ನು ಈ ಡಿಸೆಂಬರ್ ತಿಂಗಳ ಒಳಗಾಗಿ ಕೊಡೋಕ್ಕೆ ಎಲ್ಲ ಪ್ರಯತ್ನ ಖಂಡಿತ ಮಾಡಿ ಕೊಟ್ಬಿಡ್ತೀವಿ ನಾವು. ಅದನ್ನು ಪೆಂಡಿಂಗನ್ನು ಇಡುವುದಿಲ್ಲ. ಡಿಸೆಂಬರ್ ತಿಂಗಳೊಳಗೆ ಅವ್ರು ಕೊಡ್ತೀವಿ. 226 ಕೋಟಿ ಅವ್ರಿಗೆ ಕೊಡಬೇಕಾಗ್ತದೆ ನಿವೃತ್ತ ನೌಕರದ್ದು, ಅದು ಕೊಡ್ತೀವಿ. ಅದರ ಜೊತೆಗೆ ಇವತ್ತು ಏನು ತಾವುಗಳು ಮೆಮೊರಂಡಮ್ ಕೊಟ್ಟಿದ್ದೀರಾ, ಇದನ್ನು ಈ ಸಭೆ ಮುಗಿದ ಇನ್ನೂ ಅರ್ಧ ಗಂಟೆ ಒಳಗಾಗಿ ನಾನು ಮಾನ್ಯ ಸಚಿವರ ಮುಖಾಂತರ ನಾನು ಸರ್ಕಾರದ ಗಮನಕ್ಕೂ ಕೂಡಲೇ ಕೊಡುವ ಕೆಲಸವನ್ನು ಮಾಡ್ತೇನೆ ಅಂತ ನಾನು ತಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ತಮ್ಮ ಎಲ್ಲರ ಜೊತೆ ಒಂದೇ ಒಂದು ವಿನಂತಿ, KSRTC ಮತ್ತು ಇದು 4 ನಿಗಮಗಳು ಏನಿದ್ದಾವೆ, ಸುಮಾರು 1 ಕೋಟಿಗೂ ಮೇಲ್ಪಟ್ಟು ಪ್ರಯಾಣಿಕರನ್ನ ಪ್ರತಿದಿನ ನಾವು ಸೇವೆ ಮಾಡ್ತಾ ಇದ್ದೀವಿ. 1,10,000ಕ್ಕೂ ಮೇಲ್ಪಟ್ಟು ಕುಟುಂಬಗಳು, ಶಿಕ್ಷಣ ಇಲಾಖೆ ಬಿಟ್ಟರೆ ಅತಿ ದೊಡ್ಡ ಇಲಾಖೆ ನಮ್ಮ ಇಲಾಖೆ ಆಗುತ್ತದೆ, ಅದರಲ್ಲಿ ಎರಡನೇ ಮಾತಿಲ್ಲ. 1,10,000ಕ್ಕೂ ಮೇಲ್ಪಟ್ಟು ಕುಟುಂಬಗಳು ಈ ಸಾರಿಗೆ ಇದರಲ್ಲಿ ತೊಡಗಿಸಿಕೊಂಡು ಸೇವೆ ಮಾಡ್ತಾ ಇದ್ದೀರಾ. ನೌಕರರ ಕುಂದುಕೊರತೆ ಕುರಿತು ನಾವು ಬಹಳಷ್ಟು ಕಾಳಜಿ ವಹಿಸಿ ನಿರ್ವಹಣೆ ಮಾಡಲಿಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಮ ಪದಾಧಿಕಾರಿಗಳಿದ್ದಾರೆ ಮತ್ತು ನಿಮ್ಮ ಪ್ರತಿನಿಧಿಗಳಿದ್ದಾರೆ. ಅವರ ಏನು ಕುಂದುಕೊರತೆ ನಮ್ಮ ಗಮನಕ್ಕೆ ಕೊಡ್ತಾರೋ ಸಾಧ್ಯವಷ್ಟು ಅದನ್ನು ನಿವೃತ್ತಿ ಮಾಡುವ ಎಲ್ಲ ಕ್ರಮ ನಾವು ಕೈಗೊಳ್ತಾ ಇದ್ದೀವಿ. ಆದರೆ ಈ ವಿಚಾರದಲ್ಲಿ ಈಗ ಏನು ಮನವಿ ಮೆಮೊರಂಡಮ್ ಕೊಟ್ಟಿದ್ದೀರಾ, ನಾನು ಈ ಸಂದರ್ಭದಲ್ಲಿ ತಮಗೆ ಈ ಒಂದು ವಿಷಯ ಮಾತ್ರ ಜ್ಞಾಪಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಳೆದ ಒಂದು ವರ್ಷ ಹಿಂದೆ ವೇತನ ಪರಿಷ್ಕರಣೆ ಮಾಡಲಿಕ್ಕೆ ಯಾವ ರೀತಿ ಯಾವುದೇ ಒಂದು ತೊಂದರೆ ಇಲ್ಲದೆ ಸುಮುಖವಾಗಿ ಆಯಿತು, ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಸಮೇತ ನಮಗೆ ಒಂದು ತಾವುಗಳು ಸಹಕಾರ ಕೊಡಬೇಕು, ತಾವುಗಳು ಸಂಸ್ಥೆಗೆ ಅನುಕೂಲ ಮಾಡಿಕೊಡಬೇಕು ಎಂದು ನಾನು ಈ ಸಂದರ್ಭದಲ್ಲಿ ಕೋರಿಕೊಳ್ಳುತ್ತಾ, ಅಧಿಕಾರ ಆಡಳಿತ ವರ್ಗದಿಂದ ಸರ್ಕಾರ ಗಮನಕ್ಕೆ ಕೊಡಬೇಕಾದ ಎಲ್ಲ ವಿಷಯಗಳನ್ನು ಮತ್ತೊಮ್ಮೆ ನಾವು ಇವತ್ತೇ ನಾನು ಸರ್ಕಾರ ಗಮನಕ್ಕೆ ಕೊಡ್ತೇನೆ. ತಾವೇನು ಈಗ ಸೂಚನೆ ಕೊಟ್ಟಿದ್ದೀರಾ ಅದನ್ನು ಸರ್ಕಾರ ಗಮನಕ್ಕೆ ಕೊಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಅತಿ ಶೀಘ್ರದಲ್ಲಿ ಸಭೆ ಕರೆಯಲು ಎಲ್ಲ ಪ್ರಯತ್ನ ನಮ್ಮಿಂದ ಮಾಡಲಾಗಿದೆ ಎಂದು ತಮಗೆ ಹೇಳುತ್ತಾ, ತಾವು ಇಷ್ಟು ಶಾಂತಿಯುತವಾಗಿ ಸಭೆಯನ್ನು ಮಾಡಿ ನಮಗೆ ಮೆಮೊರಂಡಮ್ ಕೊಟ್ಟು ಸರ್ಕಾರ ಗಮನಕ್ಕೆ ತಮ್ಮ ಕುಂದುಕೊರತೆಗಳನ್ನು ನೀಡಿರುವುದಕ್ಕಾಗಿ ಮತ್ತು ಅತಿ ಶಾಂತಿಯಿಂದವಾಗಿ ಈ ಸಮಸ್ಯೆ ನಡೆಸಿಕೊಟ್ಟಿದ್ದಕ್ಕೋಸ್ಕರವಾಗಿ ತಮಗೆ ಮತ್ತು ತಮ್ಮ ಎಲ್ಲರ ಮುಖಂಡಗಳಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.